Hi friends, welcome to my village life ಚಾನಲ್ಗೆ ಸ್ವಾಗತ. ಇವತ್ತು ಅಂಗನವಾಡಿಯಲ್ಲಿ ಕೊಡುವಂತಹ ಹಾಲು ಪುಡಿನ ಬಳಸ್ಕೊಂಡು ಹೇಗೆ ಜಾಮೂನ್ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಸಾಫ್ಟಾಗಿರುತ್ತೆ, ಮೃದುವಾಗಿರುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬರುತ್ತೆ ಅಂತ. ಇವಾಗ ಅಳತೆಗೋಸ್ಕರ ನಾನು ಒಂದು ಕಾಫಿ ಲೋಟ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಮೆಜರ್ಮೆಂಟ್ ಕಪ್ಪಿರೋ ತೊಗೋಬೋದು. ನನ್ನ ಹತ್ರ ಕಪ್ಪಿಲ್ಲ, ಸೊ ಹಾಗಾಗಿ ಒಂದು ಹಾಲಿನ ಲೋಟ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ತೊಗೊಂಡಿದ್ದೀನಿ ಮೆಜರ್ಮೆಂಟ್ಗೋಸ್ಕರ. ಇವಾಗ ಒಂದು ಬೌಲ್ಗೆ 3 ಲೋಟ ಆಗುವಷ್ಟು ಹಾಲಿನ ಪುಡಿ ತೊಗೊಂಡಿದ್ದೀನಿ. ನಾನು ಅಂಗನವಾಡಿಯಲ್ಲಿ ಕೊಡುವಂಥ ಹಾಲಿನ ಪುಡಿ ಬಳಸ್ತಾ ಇದ್ದೀನಿ. ನೀವು ಬೇಕಾದರೆ ಶಾಪಲ್ಲಿ ಸಿಗುವಂಥ ಹಾಲಿನ ಪುಡಿ ಬೇಕಾದರೂ ಬಳಸ್ಬೋದು. ಇವಾಗ 3 ಸ್ಪೂನಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅಂದರೆ ಒಂದು ಲೋಟ ಹಾಲಿನ ಪುಡಿಗೆ 1 ಸ್ಪೂನಷ್ಟು ಮೈದಾ ಹಿಟ್ಟು ಆ ಥರ ತೊಗೊಂಡಿದ್ದೀನಿ. ನೀವು ಮೈದಾ ಹಿಟ್ಟು ಬಳಸೋಕೆ ಮೊದಲೇ ಒಂದು ಸಲ ಜರಡಿ ಹಿಡಿದು ಬಳಸ್ಕೊಳ್ಳಿ, ಯಾವುದೇ ಥರ ಗಂಟು ಇರಲ್ಲ. ನಂತರ ಹಾಗೆ 1 ಟೇಬಲ್ ಸ್ಪೂನಷ್ಟು ರವೆ ತೊಗೊಂಡಿದ್ದೀನಿ. ಅಂದರೆ ಚಿರೋಟಿ ರವೆ, ತುಂಬ ಸಣ್ಣ ಆಗಿರುತ್ತಲ್ಲ ಆ ರೀತಿ ರವೆ ತೊಗೊಳ್ಳಿ. ನಂತರ ನಾನು 1/4 ಸ್ಪೂನಷ್ಟು ಬೇಕಿಂಗ್ ಸೋಡಾ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಅಡುಗೆ ಸೋಡಾ ಕೂಡ ಬಳಸ್ಬೋದು. ನಂತರ 2 ಟೇಬಲ್ ಸ್ಪೂನಷ್ಟು ತುಪ್ಪ ತೊಗೋತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು ಇಷ್ಟ ಇಲ್ಲ ಅಂದರೆ. ಈಗ ಎಲ್ಲರೂ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಥರ ಗಂಟಿಲ್ಲದೆ ಇರೋ ಥರ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಕಲಸೋಕ್ಕೋಸ್ಕರ ನಾನು ಕಾಯಿಸಿ ಆರಿಸಿರುವಂಥ ಹಾಲನ್ನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಹಸಿ ಹಾಲನ್ನೇ ಕೂಡ ತೊಗೋಬೋದು. ಸ್ವಲ್ಪ ಸ್ವಲ್ಪನೇ ಹಾಲನ್ನ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ಈ ಚಪಾತಿ ಪೂರಿಗೆ ನಾದಿ ಕಲಿಸ್ತೀವಲ್ಲ ಆ ಥರ ಕಲ್ಸೋಕೆ ಹೋಗ್ಬಿಡಿ, ಉಂಡೆ ಗಟ್ಟಿ ಆಗಿಬಿಡುತ್ತೆ, ಸಕ್ಕರೆ ಪಾಕ ಹೀರ್ಕೊಳ್ಳಲ್ಲ. ತುಂಬ ಸ್ಮೂತಾಗಿ ಕಲಸಿ ನೋಡಿ. ಈ ಥರ ಉಂಡೆ ಥರ ಬಂದರೆ ಸಾಕು, ಕೈಗಂಟೋ ಥರನೇ ಇರುತ್ತೆ, ಪರವಾಗಿಲ್ಲ. ಇವಾಗ ಅದನ್ನು ಒಂದು ತಟ್ಟೆಯಿಂದ ಮುಚ್ಚಿಟ್ಟು ಒಂದು 10 ನಿಮಿಷಗಳ ಕಾಲ ರೆಸ್ಟ್ ಮಾಡೋಕ್ಕೆ ಬಿಡಿ. ನಂತರ ಒಂದು ಅಗಲವಾದ ಕಡಾಯಿ ತಗೊಂಡು ಅದಕ್ಕೆ 2.5 ಕಪ್ಪಷ್ಟು ಸಕ್ಕರೆ ತಗೊಳ್ಳಿ. ಅಂದರೆ ನಿಮಗೆ ಸ್ವೀಟ್ ಸ್ವಲ್ಪ ಜಾಸ್ತಿ ಬೇಕಾದರೆ ಒಂದು ಅರ್ಧ ಕಪ್ ಎಕ್ಸ್ಟ್ರಾ ಹಾಕೋಬೋದು. ನಮಗೆ 2.5 ಕಪ್ ಹಾಕ್ಕೊಂಡ್ರೆ ಸಾಕು, ಸ್ವೀಟು ಪರ್ಫೆಕ್ಟಾಗಿ ಸ್ವೀಟ್ ಇರುತ್ತೆ. ನಂತರ ನೀವು ಯಾವ ಲೋಟದಲ್ಲಿ ಸಕ್ಕರೆ ತೊಗೊಂಡಿದ್ದೀರ ಅದೇ ಲೋಟದಲ್ಲಿ 3 ಲೋಟದಷ್ಟು ನೀರನ್ನ ಹಾಕಿ. ಅಂದರೆ ನಾನು 2.5 ಲೋಟ ಸಕ್ಕರೆ ತೊಗೊಂಡಿದ್ದೀನಿ, ಹಾಗೆ 3 ಲೋಟ ಆಗುವಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಮೀಡಿಯಮ್ ಫ್ಲೇಮಲ್ಲಿ 5 ನಿಮಿಷಗಳ ಕಾಲ ಕುದಿಸಿ ಸಕ್ಕರೆ ಸಂಪೂರ್ಣವಾಗಿ ಕರಗಲಿ. ಕರಗಿದ ನಂತರ ಒಂದು 1/4 ಸ್ಪೂನಷ್ಟು ಏಲಕ್ಕಿ ಪುಡಿ ತಗೊಳ್ಳಿ. ಏಲಕ್ಕಿ ಪುಡಿ ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ಏಲಕ್ಕಿ ಪುಡಿ ಇಲ್ಲ ಅಂದರೆ ಒಂದು 2 ಏಲಕ್ಕಿನ ಜಜ್ಜಿ ಕೂಡ ಹಾಕೋಬೋದು. ಅದನ್ನು ಹಾಕಿ ಒಂದು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿ. ನಂತರ ಒಂದು ಎಳೆ ಪಾಕ ಬರ್ಸ್ಕೊಳ್ಬೇಡಿ, ಸ್ವಲ್ಪ ಅಂಟಂಟು ಥರ ಇದ್ದರೆ ಸಾಕು. ಒಂದೆಳೆ ಪಾಕ ಬಂದರೆ ಏನಾಗುತ್ತೆ ಅಂದರೆ ಅದು ಗಟ್ಟಿಯಾಗ್ಬಿಡುತ್ತೆ ಪಾಕ. ಸೊ ಹಂಗೆ ಆ ಥರ ಅಂಟಾದರೆ ಬಂದರೆ ಸಾಕು. ಇವಾಗ ಫ್ಲೇಮ್ನ ಆಫ್ ಮಾಡ್ಕೊಳ್ಳಿ. ನಂತರ ಒಂದು ಸಲ ಮಿಕ್ಸ್ ಮಾಡಿ 1 ಸ್ಪೂನಷ್ಟು ನಿಂಬೆ ರಸ ಹಾಕ್ಕೊಳ್ಳಿ. ನಿಂಬೆ ರಸ ಹಾಕೋದ್ರಿಂದ ಪಾಕ ಗಟ್ಟಿಯಾಗಲ್ಲ. ನಾವು ಯಾವ ಥರ ಪಾಕ ತೊಗೊಂಡಿರ್ತೀವಿ ಅದೇ ಥರ ಪಾಕ ಇರುತ್ತೆ. ಇವಾಗ ನಿಂಬೆ ರಸ ಹಾಕಿದ ಮೇಲೆ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಅದನ್ನು ಪಕ್ಕಕ್ಕಿಡಿ. ನಂತರ ಆವಾಗಲೇ ಮಾಡಿಟ್ಕೊಂಡಿರೋ ಉಂಡೆಯನ್ನು ತಗೊಳ್ಳಿ. ಕೈಗೆ ಒಂದು ಸಲ ಎಣ್ಣೆಯನ್ನು ಒರೆಸ್ಕೊಂಡು ನೀಟಾಗಿ ಒಂದು ಸಲ ಉಂಡೆನ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ ನಂತರ ನೀವು ಯಾವ ಸೈಜ್ ಬೇಕು ಉಂಡೆ ಆ ಸೈಜ್ಗೆ ಹಿಟ್ಟನ್ನ ತಗೊಂಡು ನೀಟಾಗಿ ಉಂಡೆ ಮಾಡ್ಕೊಳ್ಳಿ. ಯಾವುದೇ ಥರ ಬಿರುಕಿರಬಾರ್ದು. ಬಿರುಕಿಸಿದ್ರೆ ಏನಾಗುತ್ತೆ ಅಂದರೆ ನಾವು ಎಣ್ಣೆಗೆ ಹಾಕಿದ ತಕ್ಷಣ ಬಿಟ್ಟೋಗ್ಬಿಡುತ್ತೆ, ಒಡೆದೋಗ್ಬಿಡುತ್ತೆ. ಸೊ ಹಂಗಾಗಿ ಅಂಕಕ್ಕೆ ಹೋಗ್ಬಿಡಿ, ತುಂಬ ಸ್ಮೂತಾಗಿ ಉಂಡೆ ಮಾಡ್ಕೊಳ್ಳಿ. ಯಾವುದೇ ಥರ ಕ್ರ್ಯಾಕ್ಸ್ ಇರಬಾರ್ದು ಉಂಡೆ ಮೇಲೆ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ ಯಾವ ಥರ ಸ್ಮೂತಾಗಿದೆ ಉಂಡೆ ಅಂತ. ಈ ಥರ ಎಲ್ಲನೂ ಉಂಡೆ ಮಾಡಿಕೊಂಡು ಒಂದು ತಟ್ಟೆಗೆ ಇಟ್ಕೊಳ್ಳಿ, ಸೈಡಲ್ಲಿ ಒಂದು ತಟ್ಟೆಗೆ ಇಟ್ಕೊಳ್ಳಿ. ಈ ನೋಡಿ, ನಾನು ಇಷ್ಟು 3 ಲೋಟ ಆಗುವಷ್ಟು ಪುಡಿ ತೊಗೊಂಡಿದ್ದೆ, ಇಷ್ಟು ಉಂಡೆ ಆಗಿದೆ. ನಂತರ ಒಂದು ಕಡಾಯಲ್ಲಿ ಕರಿಯೋಕ್ಕೆ ಎಷ್ಟು ಎಣ್ಣೆ ಬೇಕು ಅಷ್ಟು ಎಣ್ಣೆ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಕಾಯಿಸ್ಕೊಳ್ಳಿ. ಎಣ್ಣೆ ಕಾದ ನಂತರ ಎಷ್ಟಾಗುತ್ತೆ ಅಷ್ಟು ಉಂಡೆನ ಹಾಕಿ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ತಾ ಒಂದು ಸ್ಪೂನ್ ಸಹಾಯದಿಂದ ಉಂಡೆನ ತಿರುಗ್ಕೊಳ್ತಾ ಬನ್ನಿ. ತಿರುಗಿಲ್ಲ ಅಂದರೆ ಒಂದು ಕಡೆ ಬೇಯುತ್ತೆ, ಒಂದು ಕಡೆ ಬೇಯಲ್ಲ. ಯಾವುದೇ ಕಾರಣಕ್ಕೂ ಹೈ ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸೋಕೆ ಹೋಗ್ಬೇಡಿ, ಉಂಡೆ ಸಂಪೂರ್ಣವಾಗಿ ಬೇಯಲ್ಲ. ನೋಡ್ಬೋದು ಇವಾಗ ಯಾವ ಥರ ಕಲರ್ ಬಂದಿದೆ ಅಂತ ಉಂಡೆ. ಇವಾಗ ಉಂಡೆ ಸಂಪೂರ್ಣವಾಗಿ ಬೆಂದಿದೆ. ಬೆಂದ ನಂತರ ಒಂದು ತಟ್ಟೆಗೆ ಎಲ್ಲನೂ ಉಂಡೆಯನ್ನು ತೆಗೆದು ಇಟ್ಕೊಳ್ಳಿ ಸಪ್ರೇಟು. ತೆಗೆದ ನಂತರ ಆವಾಗಲೇ ತೆಗೆದಿಟ್ಕೊಂಡಿರೋ ಪಾಕ ಇರುತ್ತಲ್ಲ, ಸಕ್ಕರೆ ಪಾಕ, ಅದರೊಳಗಡೆ ಹಾಕಿ. ಸಕ್ಕರೆ ಪಾಕ ತುಂಬ ತಣ್ಣಗಿರಬಾರ್ದು, ಒಂದು ಸ್ವಲ್ಪ ಬಿಸಿ ಇರಲಿ. ಬಿಸಿ ಇದ್ದರೆ ತುಂಬ ಚೆನ್ನಾಗಿ ಸಕ್ಕರೆ ಪಾಕನ ಹಿಡ್ಕೊಳ್ಳುತ್ತೆ. ಅತಿ ಬಿಸಿಯಾಗಿರೋ ಸಕ್ಕರೆ ಪಾಕದೊಳಗಡೆ ಹಾಕೋಕೆ ಹೋಗ್ಬೇಡಿ. ಹಾಕಿದ್ರೆ ಏನು ಅಂದರೆ ಉಂಡೆ ಎತ್ತಕ್ಕೂ ಆಗಲ್ಲ, ಒಡೆದೋಗ್ಬಿಡುತ್ತೆ, ಅಷ್ಟು ಸ್ಮೂತ್ ಆಗಿಬಿಡುತ್ತೆ ಉಂಡೆ. ಇವಾಗ ಎಲ್ಲನೂ ಹಾಕಿದ ನಂತರ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿ. ನಂತರ ಈ ಉಂಡೆನ ಒಂದು 2 ಅವರ್ಸ್ ರೆಸ್ಟ್ ಮಾಡೋಕ್ಕೆ ಬಿಡಿ. ಒಂದು 2 ಅವರ್ಸ್ ಇಲ್ಲಾಂದರೆ ಓವರ್ ನೈಟ್ ರೆಸ್ಟ್ ಮಾಡೋಕ್ಕೆ ಬಿಟ್ಟರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಸಕ್ಕರೆ ಪಾಕ ಎಲ್ಲ ನೀರ್ಕೊಂಡಿದೆ ಉಂಡೆ ಅಂತ. ಸಕ್ಕರೆ ಪಾಕ ಕೂಡ ಕಮ್ಮಿ ಆಗಿದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ನೋಡಿದ್ರೆ ತಿನ್ನಬೇಕು ಅನ್ನಿಸ್ತಿದೆ. ಇವಾಗ ನೋಡಿ ಒಂದು ಉಂಡೆ ತೋರಿಸ್ತೀನಿ, ಎಷ್ಟು ಸ್ಮೂತಾಗಿದೆ, ಸ್ಪಾಂಜಿ ಥರ ಇದೆ, ಎಷ್ಟು ಸಕ್ಕರೆ ಪಾಕ ಹೀರ್ಕೊಂಡಿದೆ ಅಂತ. ನಂತರ ಒಂದು ಪ್ಲೇಟ್ಗೆ ಹಾಕಿ ತೋರಿಸ್ತೀನಿ ನೋಡಿ, ಕಟ್ ಮಾಡಿ ನೋಡಿ. ಇವಾಗ ಒಂದು ಸ್ಪೂನ್ ಸಹಾಯದಿಂದ ಕಟ್ ಮಾಡ್ತಾಯಿದ್ದೀನಿ, ಎಷ್ಟು ಸ್ಮೂತಾಗಿ ಕಟ್ ಆಗ್ತಿದೆ ನೋಡಿ. ನೋಡಿದ್ರೆ ತಿನ್ನಬೇಕು ಅನ್ನಿಸ್ತಿದೆ, ಅಷ್ಟು ಸ್ಮೂತಾಗಿದೆ ಉಂಡೆ. ನೋಡಿ, ಸಂಪೂರ್ಣವಾಗಿ ಸಕ್ಕರೆ ಪಾಕ ಹೀರ್ಕೊಂಡಿದೆ. ನೋಡ್ಬೋದು ಸಕ್ಕರೆ ಪಾಕ ಹೀರ್ಕೊಂಡಿರೋದು ನೀವು.
ನೀವು ಹಾಲಿನ ಪುಡಿಯಿಂದ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. Thank you.